ಬಂಧುಗಳೇ, ನೋಡ್ಬೋದು, ಇವತ್ತು ನಾನು ಮಹಾಲಕ್ಷ್ಮಿ ಲೇಔಟ್ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ.
ಹಂಗೆ ಮುಂದೆ ಬನ್ನಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಿಮ್ಮಿಂಗ್ ಪೂಲ್ ಎದುರುಗಡೆನೆ ಅನಿಲ್ ಚಾಟ್ಸ್ ಅಂತಿದೆ. ಇವ್ರು ಹೇಳಿದ್ರು RCB win ಆದ್ರೆ 4ನೇ ತಾರೀಕು 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೂಡ ನಾನು ಪಾನಿಪುರಿ ಎಲ್ಲಾ ಐಟಮ್ಸ್ ಗಳು ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ಫ್ರೀ ಕೊಡ್ತಾ ಇದಾರೆ. ಸಿಕ್ಕಾಪಟ್ಟೆ ಜನ ಇದಾರೆ. ಅನಿಲ್ ಚಾಟ್ಸ್ ಓನರ್ನೇ ಮಾತಾಡ್ಕೊಳ್ಳೋಣ ಬನ್ನಿ.
ಅಮ್ಮ ಇಲ್ಲ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಏನ್ ಸರ್ ಫುಲ್ ಇವತ್ತು 5 ಗಂಟೆಯಿಂದ ಸ್ಟಾರ್ಟ್ ಆಯ್ತಾ?
ಹೌದು ಸರ್, 5 ಗಂಟೆಯಿಂದ ಸ್ಟಾರ್ಟ್ ಆಗಿದೆ RCB cup ಹೊಡೆಯೋಸ್ಕರ.
ಹಾ ಹಾ ಮುಂಚೆನೆ ಅನೌನ್ಸ್ ಮಾಡ್ಬಿಟ್ಟಿದ್ರಲ್ಲ.
ಹಾ, ಮುಂಚೆನೆ ಅನೌನ್ಸ್ ಮಾಡಿದ್ದು. 8-10 ವರ್ಷದಿಂದ ಬೋರ್ಡ್ ಹಾಕ್ತಾನೆ ಇದ್ದವ್ರು, ಎಲ್ಲ ನಾವು ಕೊಡ್ತಾ ಏನಿಲ್ಲ.
ಹಾ
ಈ ವರ್ಷ ಹೊಡೆದವ್ರೆ 18 ವರ್ಷಕ್ಕೆ.
ಹಾ ಹಾ
18 8 RCB ಗಂಟು.
ಹಾ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ 18.
ಈ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ 18, ಡೇಟು 18 ಬಿದ್ದೈತೆ.
ಹಾ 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 ಹಾ
ಅಲ್ಲಿ ಟೋಟಲ್ ಮಾಡ್ರಿ. ಓಕೆ, ಅವ್ನು ಹೊಡೆದಿರೋ ಸ್ಕೋರ್ ಟೋಟಲ್ ಮಾಡ್ರೆ 18 ಬರುತ್ತೆ.
ಹೌದು ಹೌದು ಹೌದು. ಹಾ ಹಾ
ಫುಲ್ ಟೋಟಲ್ ಮಾಡ್ರೆ 18 ಬರುತ್ತೆ. 18 8 ಒಂದ್ ಗಂಟೆ ಇದೆ ಅವನಿಗೆ.
ಗಂಟಿದೆ. ಹಾ ಹಾ ಏನ್ ನಿಮಗೆ ಇವತ್ತು ಫುಲ್ ಫ್ರೀ? ಎಷ್ಟು ಜನ ಇದಾರೆ ನೋಡ್ತಾ ಇದೀನಿ, ಸಿಕ್ಕಾಪಟ್ಟೆ ಜನ ಇದಾರೆ. ಕ್ಯೂ ಈ ಕಡೆ ಇದಾರೆ, ಆ ಕಡೆ ಇದಾರೆ, ಆ ಕಡೆ ಇದಾರೆ, ಬಹಳಷ್ಟು ಜನ ಇದಾರೆ.
ಎಷ್ಟ್ ಜನ
ಏನ್ ನಿಮಗೆ ಏನ್ ಲಾಸ್ ಆಗಲ್ಲ ಇವತ್ತ ಕೊಟ್ಟಿಷ್ಟು?
ಸರ್? ಲಾಸ್ಟ್ ಪ್ರಶ್ನೆ ಇಲ್ಲ ಸರ್, ಅಭಿಮಾನ ಸರ್.
ಹಾ ಹಾ
ಕಸ್ಟಮರ್ ಇಂದ ತಗೋತೀವಿ, ಕಸ್ಟಮರ್ಗೋಸ್ಕರ ಒಂದ್ ದಿವಸ ಕೊಟ್ರೆ ಏನು ಲಾಸ್ ಏನ್ ಆಗಲ್ಲ,
ಒಂದಿನ RCBಗೆ ಗೆದ್ದಿಯರ್ ಕರ್ನಾಟಕ ಕೊಟ್ರೆ ಏನಾಗಲ್ಲ ಅಂತ ಹೇಳ್ತೀರಾ?
ಏನು ಆಗಲ್ಲ.
ಹಾ
ಇದೇ ತರ ನಾನು ಚಾಂಪಿಯನ್ಸ್ ಟ್ರೋಫಿ ಹೊಡೆದಾಗಲೂ ಕೊಟ್ಟಿದ್ದೀನಿ, T20 world cup ಹೊಡೆದಾಗಲೂ ಕೊಟ್ಟಿದ್ದೀನಿ, ಪುನೀತ್ ರಾಜ್ಕುಮಾರ್ ಬರ್ಡೇ ದಿವಸನೂ ಕೊಟ್ಟಿದ್ದೀನಿ, ನಮ್ಮ ಮಕ್ಳು ಹುಡ್ತಾಗ್ಲೂ ಕೊಟ್ಟಿದ್ದೀನಿ.
ಹೌದ್ರಾ? ಹಾ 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 ಸರಿ ಸರಿ ಸರಿ. ಇವಾಗ ನೋಡಿ ಎಲ್ಲ ಹೆಣ್ಮಕ್ಳು ಎಷ್ಟು ಜನ ಇದಾರೆ. ಏನ್ರಮ್ಮ ಎಲ್ಲರಿಗೂ ಫ್ರೀನಾ? ನೋಡ್ಬೋದು ನೀವು ಎಷ್ಟ್ ಜನ ಹೆಣ್ಮಕ್ಳು ಇದಾರೆ ಅಂತೇಳಿ. ಈ ಕಡೆ ಎಲ್ಲ ಹೆಣ್ಮಕ್ಳು, ಈ ಕಡೆ ಎಲ್ಲ ನಿಮ್ಗೆ ಗಂಡ್ ಮಕ್ಳಿದಾರೆ. ಬಂದಾಯ್ತು ನಮ್ದು. ನೋಡ್ಬೋದು, ಇವ್ರು ಹೇಳ್ಬಿಟ್ಟಿದ್ದಾರೆ, ಇಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ನೀವು ನೋಡ್ಬೋದು ಬೋರ್ಡ್ ಹಾಕಿದ್ದಾರೆ.
ಹಾಕಿಲ್ಲ ನೀರು.
ಆ ಬೋರ್ಡ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ, ಇಲ್ಲೇ ಹಾಕ್ಬಿಟ್ಟಿದ್ದಾರೆ ನೋಡಿ. ಈ ಸಲ ಕಪ್ ನಮ್ದು. ಒನ್ ಡೇ ಪಾನಿಪುರಿ ನಿಮ್ಮ free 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 RCB cup ಗೆದ್ರಂತ ದಿನಾಂಕ 4/6/2025 ಬುಧವಾರ ಸಂಜೆ 5 ಗಂಟೆ ಅಂತಿದೆ ಮಹಾಲಕ್ಷ್ಮಿ ಲೇಔಟ್ ಸ್ವಿಮ್ಮಿಂಗ್ ಪೂಲ್ ಎದುರು.
ಏ ಏ ಪುಟ
ಅದೇ ರೀತಿಯಾಗಿ ಫ್ರೀ ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಹೆಣ್ಮಕ್ಳು ಕೂಡ ಇದ್ದಾರೆ, ಎಲ್ಲ ಇದ್ದಾರೆ. ಇಲ್ಲಿ ನೋಡ್ಬೋದು ಸಾಕಷ್ಟು ಜನ ಇದ್ದಾರೆ. ಅದ್ರಲ್ಲಿ ಹುಡುಗರು ಅಂತೂ ಯಂಗ್ಸ್ಟರ್ಸ್ ಬಹಳ ಜನ ಇದ್ದಾರೆ. ಇನ್ನ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಇವಾಗ 5:30, ರಾತ್ರಿ 11 ಗಂಟೆವರೆಗೂ ಕೊಡ್ತಾರಂತೆ. ಸರ್ ಏನ್ ಇವತ್ತು ಎಷ್ಟೊತ್ತಾದ್ರೂ ಕೊಡ್ತೀರಾ?
ಸರ್ ಒಂದು 9 ಗಂಟೆವರೆಗೂ ಕೊಡ್ತೀವಿ ಸರ್.
ಹಾ ನೋಡಿ ಎಷ್ಟು ಐಟಮ್ಗಳೆಲ್ಲ ಹೆಂಗ್ ರೆಡಿ ಆಗ್ತಿದೆ ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ.
ಸರ್
ಎಲ್ಲ ಪಾನಿಪುರಿ ಐಟಮ್ಸ್ ಎಲ್ಲ ರೆಡಿ ಆಗ್ತಿದೆ. ಎಷ್ಟು ಸರ್, ಎಷ್ಟು ಜನ ಬಂದ್ರು ಕೊಡ್ತೀರಾ?
ಎಷ್ಟ್ ಜನ ಬಂದ್ರು ಕೊಡ್ತೀವಿ ಸರ್.
ಎಲ್ಲ ಫುಲ್ ಸ್ಟಾಕ್ ಮಾಡ್ಬಿಟ್ಟಿದೀರಾ?
ಹಾ, ಫುಲ್ ಸ್ಟಾಕ್ ಮಾಡ್ಕೊಂಡ್ಬಿಟ್ಟಿದೀವಿ.
ಹಾ ಏನ್ 10, 11 ಆದ್ರೂ ಗಂಟೆ ಆದ್ರು?
ಹಾ, 11 ಗಂಟೆ ಆದ್ರೂ ಕೊಡ್ತೀವಿ, ಏನ್ ತೊಂದ್ರೆ ಇಲ್ಲ.
ಹೌದಾ? ಹಾ ಹಾ ನೋಡಿ ಎಲ್ಲ ಸ್ಟಾಕ್ ಮಾಡಿದ್ರೆ ಅದ್ರ ಕೂಡ 4-5 ಜನ ಇದಾರೆ.
ಸ್ಟಾಕ್ ಮಾಡಿ ಮಡಗಿದೀವಿ.
ಇಲ್ಲಿ ನೋಡ್ಬೋದು ನೀವ್ ಎಷ್ಟು ರೆಡಿ ಆಗ್ತಿದೆ ಅಂತ ಹೇಳಿ. ಎತ್ತೆತ್ತ ಕೊಡ್ತಾ ಇದಾರೆ ಎಲ್ಲರಿಗೂ.
ಇರು ಇರು ಇರು.
ಈ ಕಡೆ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ.
ಬೈಬೇಡಿ.
ಈ ರೀತಿ RCB ಗೆದ್ದಿರೋದಕ್ಕೆ ಇವರು ಒಂದು ವಿಜೃಂಭಣೆಯಿಂದ ಆಚರಿಸ್ತಾರೆ. ಸರ್, ತಮ್ಮ ಹೆಸರು?
ಅನಿಲ್ ಕುಮಾರ್ ಅಂತ ಸರ್.
ನೋಡಿ, ಅವ್ರ ಹೆಸರು ಅನಿಲ್ ಕುಮಾರ್. ಅನಿಲ್ ಚಾಟ್ಸ್ ಅಂತಿದೆ. ಅನಿಲ್ ಚಾಟ್ಸ್ ಸೆಂಟರ್ ಓನರೇ ಅನಿಲ್ ಕುಮಾರ್. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅವರು.
ಸರ್, ಒಂದ್ ಕಪ್ ಹೊಡೆದ್ರು, ಹೌದು, ಒಂದ್ ಕಪ್ ಹೊಡೆದ್ರು ಅದ್ದೂರಿಯಾಗಿ ಕಪ್ ಹೊಡೆದವ್ರೆ.
ಹೌದು,
5-6 ಕಪ್ ಹೊಡೆದ್ರು ಲೆಕ್ಕ ಇಲ್ಲ, ಒಂದ್ ಕಪ್ ಹೊಡೆದ್ರು ಅದ್ದೂರಿಯಾಗಿ ಕಪ್ ಹೊಡೆದವ್ರೆ ನಮ್ಮವರು.
ಅದೇ ರೀತಿ ಹಿಂದಿಯಲ್ಲಿ ಒಂದು ಗಾದೆ ಇದೆಯಲ್ಲ, ಇಂತಜಾರ್ ಕಪ್ಪಲ್ ಹಮೇಶಾ ಮೀಟ್ ಆಗುತ್ತೆ ಅಂತ, ಕಾದು ಕಾದು ಬರೋದು ಬಹಳ ಸ್ವೀಟ್ ಇರುತ್ತಂತೆ. ಹಂಗೆ.
ಹಂಚ್ ಕಾದ್ರೇನೆ ದೋಸೆ, ಕಾಯೋವರೆಗೂ ಸುಮ್ಮನೆ ಇರ್ಬೇಕು.
ಹಂಗೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಲೈನ್ ಒಳಗಾಕ್ಸು ಒಳಗಾಕ್ಸು.
ನೋಡಿ, ಹೆಣ್ಮಕ್ಳೆಲ್ಲ ಲೈನಿಗೆ ಬರ್ರಿ ಅಂತ ಹೇಳ್ತಾ ಇದಾರೆ. ಎಲ್ಲರೂ ಲೈನಿಗೆ ಬನ್ನಿ, ಎಲ್ಲರಿಗೂ ಕೊಡ್ತಾರೆ. ರಾತ್ರಿ 11 ಗಂಟೆ ಆದ್ರೂ ಕೊಡ್ತಾರೆ. ಏನ್ ಸರ್, ಎಲ್ಲರಿಗೂ ಸಿಕ್ಕೇ ಸಿಗುತ್ತಲ್ವಾ?
ಎಲ್ಲರಿಗೂ ಸಿಗುತ್ತೆ, ಎಲ್ಲ ತಾಳ್ಮೆಯಿಂದ ಇರ್ಬೇಕು.
ತಾಳ್ಮೆಯಿಂದ ಇರ್ರಿ, ಎಲ್ಲರಿಗೂ ಸಿಗುತ್ತೆ.
ಲೈನ್ ಬನ್ನಿ ಒಬ್ರಿಂದ.
ನೋಡ್ಬೋದು ಎಷ್ಟ್ ಜನ ಇದಾರೆ ಅಂತ ಇಲ್ಲೇ ಕಾಣುತ್ತೆ ನಿಮಗೆ. ನೋಡಿ, Mahalakshmi layout swimming pool opposite ಸಿಕ್ಕಾಪಟ್ಟೆ ಜನ ಇದಾರೆ. ಅದೇ ರೀತಿ ನೋಡಿ, ಅವರು ಅನಿಲ್ ಅವರಿಗೆ ಅವಲಿಂದ ಪುರ್ಸೊತ್ತಿಲ್ಲ, ಸ್ಟಾರ್ಟ್ ಆಗಲ್ಲ.
ಅವನು
ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಆಯ್ತು.
ಒಂದ್ ಗಂಟೆ ಆಗಿದೆ ಸರ್.
ಏನ್ ಹಾಕ್ತಾನೆ ಇದಾರೆ, ಪ್ಲೇಟ್ಗಳ ಮೇಲೆ ಪ್ಲೇಟ್ ಹಾಕ್ತಾ ಇದಾರೆ. ಪಾನಿಪುರಿ, ಬೇಲ್ಪುರಿ, ಸಮೋಸ ಏನ್ ಎಲ್ಲದೂ ಹಾಕ್ತಾ ಇದಾರೆ. ಹಂಗೆ ಖರ್ಚಾಗ್ತಾ ಇದೆ. ಸರ್ ಇವರು ನೋಡಿ, ಅವ್ರು ಮಿಸಸ್ ಪಾಪ ಹೆಣ್ಮಕ್ಳು ನೋಡ್ಕೊಂತಿದಾರೆ.
ನಮ್ಮ ವೈಫ್
ಆ ಕಡೆ ಹೆಣ್ಮಕ್ಳು ಕೂಡ ನೂಕು ನುಗ್ಲು, ಅವ್ರಿಗೆಲ್ಲ ಲೈನ್ ಅಲ್ಲಿ ಕೊಡ್ಬೇಕಲ್ವಾ? ಏನ್ರಮ್ಮ?
ಕೊಡ್ಬೇಕು ಸರ್.
ಆಮೇಲೆ ನೋಡಿ, ಎಲ್ಲರೂ ಇಲ್ಲ ಹೆಣ್ಮಕ್ಳು ಹೆಂಗ್ ನಿಂತಿದಾರೆ ಅಂತೇಳಿ ಬರ್ತಾನೆ ಇದಾರೆ. ಕ್ಯೂ ಬೆಳೀತಾ ಇದೆ. ಅನಿಲ್ ಅವ್ರು ಇಷ್ಟ ದಿನ ದುಡಿದ್ರು ಒಂದ್ ದಿವಸಕ್ಕೆ RCB ಗೆದ್ದಿರೋ ಖುಷಿಗೆ ಒಬ್ಬ ಫ್ರೀ ಆಗಿ ಕೊಡ್ತಾ ಇದಾರೆ ನೋಡಿ.
ಎಲ್ಲ ಸಮಾಧಾನದಿಂದ ಬಂದು ಇಸ್ಕೊಂಡು ಹೋಗ್ಬೇಕಷ್ಟೇ.
ಅಲ್ವಾ? ಎಲ್ಲರಿಗೂ ಸಿಗುತ್ತೆ, ಯಾರೇನ್ ಇದ್ ಮಾಡ್ಕೊಳಂಗಿದೆ.
ಎಲ್ಲರಿಗೂ ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ, ಎಲ್ರಿಗೋಸ್ಕರ ಮಾಡಿದೀನಿ.
ಏನ್ ಸರ್ ಇದು ನಿಮ್ ನಂಬಿಕೆ ಇತ್ತ ಹೊಡೆದೇ ಹೊಡ್ತಾರೆ ಈ ಸಲ ಅಂತ?
ಹೊಡೆದೇ ಹೊಡಿತಾರೆ ಅಂತ ನಂಬಿಕೆ ಇತ್ತು. ಹೋದ್ ಸಲಿನೂ ನಂಬಿಕೆ ಇತ್ತು, ಒಂದ್ರಲ್ಲಿ ಸೋತ್ಬಿಟ್ರು. ಈ ಸಲ ಹೊಡೆದೇ ಹೊಡೆ 18 8.
ಹೌದು. ನೀವ್ ಯಾವತ್ತಿಗೆ ಅನೌನ್ಸ್ ಮಾಡಿದ್ದು?
ನಾವ್ ಅಲ್ಲೇ ಒಂದು ವಾರದಿಂದ ಅನೌನ್ಸ್ ಮಾಡಿದ್ದೆ ಸರ್.
ಒಂದ್ ವಾರದಿಂದ ಅನೌನ್ಸ್ ಮಾಡಿದ್ರಾ?
ಹೌದು ಸರ್,
ಹಾ ಹಾ ನೋಡಿ, ಇವ್ರು ಆಲೆ ಒಂದ್ ವಾರದಿಂದನೇ ಹಾಕ್ಬಿಟ್ಟಿದ್ದಾರೆ ಬೋರ್ಡು. ಇಲ್ಲೂ ಹಾಕಿದ್ದಾರೆ, ಇಲ್ಲೂ ಕೂಡ ಹಾಕಿದ್ದಾರೆ ಬೋರ್ಡು, ಎಲ್ಲೂ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಪಕ್ಕ ಅಭಿಮಾನಿ ಅನಿಲ್ ಕುಮಾರ್ ಅವರು.
ನಾವು ಕ್ರಿಕೆಟ್ ಪ್ಲೇಯರ್.
ನೀವು ಕ್ರಿಕೆಟ್ ಪ್ಲೇಯರಾ?
ಹಾ, ನಾವು ಲೀಗ್ ಮ್ಯಾಚ್ ಅಲ್ಲಿ ಆಡಿದೀವಿ, ಸೆಂಚುರಿ ಎಲ್ಲ ಹೊಡೆದಿದ್ದೀವಿ.
ನೋಡಿ, ಎಸ್. ಹೌದಾ? ಸೆಂಚುರಿ ಎಲ್ಲ ಹೊಡೆದಿದ್ದೀರಾ?
ಹಾ
ಓಹೋ ಹೋ ಹೋ, ಕ್ರಿಕೆಟ್ ನಗರ ಎಲ್ಲ ಗೊತ್ತಿದೆ ನಿಮಗೆ.
ಹಾ,
ಹಾಕಿದೀನಿ ಬಿಡ್ರಿ.
ನೋಡಿ, ಅವ್ರ ಮಿಸ್ಸಸ್ ಕೂಡ ಕೆಲಸ ಮಾಡ್ತಾ ಇದಾರೆ, ಅವ್ರ ವೈಫ್ ಕೂಡ, ಅವ್ರು ಈ ಕಡೆ ಹೆಣ್ಮಕ್ಳದೆಲ್ಲ ನೋಡ್ಕೊಳ್ತಾ ಇದಾರೆ.
ಲೋ, ನೀವು ಕ್ಯೂ ಅಲ್ಲಿ ಬರ್ಬೇಕು ಕಣ್ರು, ಹಂಗ್ ನಡೀರ. ಅಯ್ಯೋ, ಕಿತ್ಕೊಂಡು ಬಿಡ್ತೀಯಲ್ಲೋ.
ಹುಡುಗರುಗಳಂತೂ ಅಯ್ಯೋ ಪಾಪ ಹುಡುಗರು ನೋಡಿ ಎಷ್ಟ್ ಜನ ಹಂಗೆ ನುಗ್ಗಿ ನುಗ್ಗಿ ಬರ್ತಾವ್ರೆ.
ಹಂಗೆ ಲೈನ್ ಬಂದ್ ಲೈನ್.
ಲೈನಿಗೆ ಬನ್ನಿ, ಲೈನಿಗೆ ಬನ್ನಿ ಎಲ್ಲ.
ಅನಿಲ್ ಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. RCB ಗೆದ್ದಿರೋದನ್ನ ಈ ರೀತಿಯಾಗಿ ಆಚರಿಸ್ಕೊಳ್ತಾ ಇದ್ದಾರೆ. ಏನ್ ಸರ್, RCB ಗೆದ್ದಿರೋದು ಒಂದು ವಿಜೃಂಭಣೆಯಿಂದ ಈ ರೀತಿಯಾಗಿ ನೀವು ಆಚರಿಸ್ಕೊಳ್ತಾ ಇದ್ದೀರಾ?
ಹೌದು ಸರ್.
ಎಲ್ಲ ಜನಗಳು ನಿಮ್ ಜೊತೆ ಜನಗಳು ಆಚರಿಸ್ಬೇಕು.
ಜನರದ್ದು ಸಪೋರ್ಟ್ ಇರ್ಬೇಕು ಅಷ್ಟೇ, ನಮ್ಗೆ ಜನರು ಸಪೋರ್ಟ್ ಇರ್ಬೇಕು ಅವರಿಂದ ನಾವು.
ಅಲ್ವಾ? ಹೌದು ಹೌದು, ಅವರಿದ್ರೆ ನಾವು. ಏನ್ ಬಿಡಿ, ದಿನ ದುಡಿತೀರಾ, ಒಂದಿನ ಹೋಗ್ಲಿ ಖುಷಿಯಾಗಿ.
ದಿವಸ ದುಡಿತೀವಿ, ಒಂದ್ ದಿವಸ ಕೊಟ್ರೆ ಏನು ಕಳ್ಕೊಳ್ಳಲ್ಲ.
ಹೌದು ಹೌದು ಹೌದು.
ಅವ್ರು ಡೈಲಿ ಕೊಡ್ತಾರೆ ನಮ್ಗೆ.
ಹೌದು.
ಒಂದ್ ದಿವಸ ಕೊಟ್ರೆ ಏನು ಕಳ್ಕೊಳ್ಳಲ್ಲ.
ನೋಡಿ, ಮತ್ತೆ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದಾರೆ. ಎಷ್ಟು ರೌಂಡ್ ಆಯ್ತು ಅಂತ ನೀವು ನೋಡಿಸ್ತಾ ಇದ್ರೆ ಆಲ್ರೆಡಿ ಒಂದು 8-10 ರೌಂಡ್ ಆಯ್ತಾ ಸರ್?
ಜಾಸ್ತಿನೇ ಆಗಿದೆ.
ಜಾಸ್ತಿನೇ ಆಗಿದೆ ಅಂತೆ. ನಾನ್ ಬರಕಿನ ಮುಂಚೆಯಿಂದ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. 4ರಿಂದ 5 ಜನ ಇದೇ ಕೆಲಸ ಮಾಡ್ತಾರೆ. ಅವ್ರ ವೈಫ್ ಕೂಡ ಸೇರ್ಕೊಂಡಿದ್ದಾರೆ.
ಅವರು ಈಗ್ಲೇ ಅಂತ ಅಲ್ಲ, ಪುನೀತ್ ರಾಜ್ಕುಮಾರ್ ಬರ್ಡೇಗೆ, ಅವರು ಡೆತ್ ಆನಿವರ್ಸರಿ ಕೂಡ ಕೊಡ್ತಾರೆ.
ಹೆಂಗಿರುತ್ತೆ ಟೇಸ್ಟ್ ಎಲ್ಲ ಇಲ್ಲಿ?
ಹಾ, ಚೆನ್ನಾಗಿರುತ್ತೆ. ನಾವು ರೆಗ್ಯುಲರ್ ಆಗಿ ಇಲ್ಲೇ ಬರೋದು.
ರೆಗ್ಯುಲರ್ ಬರ್ತೀರಾ? ಇವತ್ತು ಫ್ರೀ ನಿಮಗೆಲ್ಲ?
ಹೌದು.
ಎಷ್ಟಾರ ತಿಂದ್ರೆ ಫ್ರೀ ಅಂತೆ.
ಹೌದು.
ಖುಷಿನಾ?
ತುಂಬಾ ಖುಷಿ ಸರ್. ಅದು ಬೇಜಾರಾಗ್ತದೆ, ಯಾಕಂದ್ರೆ ಇದು ಸ್ಟೇಡಿಯಂ ಅಲ್ಲಿ ತುಂಬಾ ಜನ ಕಾಲ್ಕಿತ್ತಿಂದ ಇದಾಗ್ಬಿಟ್ರು, ಅದೊಂದು ಬೇಜಾರಾಗಿದೆ. ಬರೋ ವರ್ಷ ಯಾವ್ದು ಅದೆಲ್ಲ ಆಗೋದ್ ಬೇಡ, ಎಲ್ಲ ಚೆನ್ನಾಗಿರ್ಲಿ, ಎಲ್ಲ ಚೆನ್ನಾಗಿ ನಡೀಲಿ ಸರ್. ಯಾವಾಗ ನಮ್ದೇ ಗೆಲುವಿರ್ಲಿ.
ನೋಡಿ ಅನಿಲ್ ಅವರು, thank you thank you. ನೋಡಿ ಅನಿಲ್ ಅವರು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಪಾಪ ಬಂದು ಅಂತ ಎಲ್ಲರಿಗೂ, ಯಾಕಂದ್ರೆ ಪ್ರತಿದಿನ ದುಡ್ಡು ಕೊಟ್ಟು ತಿಂತಾರೆ, ಇವತ್ತು ಒಂದ್ ದಿವಸ ಫ್ರೀ ಆಗಿ ತಿನ್ಲಿ ಅಂತೇಳಿ ನಾನು ಕೂಡ ಟೇಸ್ಟ್ ನೋಡ್ತಾ ಇದ್ದೀನಿ. ಚೆನ್ನಾಗಿದೆ ಸರ್.
ಖುಷಿಯಾಗಿದೆ. ನಮಸ್ಕಾರ ಸರ್. ತುಂಬಾ ಖುಷಿಯಾಗಿದೆ ಸರ್. RCB fans ಎಲ್ಲವಾ ತುಂಬಾ ಖುಷಿಯಾಗಿದೆ. ಹೌದು ಸರ್.
RCB ಗೆದ್ದಿದ್ದು ತುಂಬಾ ಖುಷಿ.
ದುಡ್ಡು ಕೊಟ್ಟು ತಿಂತಾ ಇದ್ರಿ ಇವತ್ತು?
ಹೌದು, ಫ್ರೀ ಆಗಿ ಬಂದಿದೀವಿ ಇವತ್ತು.
ಏನ್ ಬೇಕೆಲ್ಲ ತಿನ್ಬಿಡಿ, 2-3 ರೌಂಡ್.
ಹೌದಾ?
2-3 ರೌಂಡ್ ತಿನ್ಬಿಡಿ, ಏನಂತೀರ?
ಹೌದು ಸರ್.
ಕನಸು ನನಸಾಯ್ತು.
18 ವರ್ಷ.
ಹೌದು ಸರ್.
ನನಸಾಯ್ತು, ಕನಸು ನನಸಾಯ್ತು. ಆ ಸೋಲಿ ಗೆಲ್ಲಿ, ನಮ್ಗೆ RCBನೇ ಮುಖ್ಯ.
ಇವರು ಕೆನ್ನೆ ಮೇಲೆಲ್ಲ ಬರ್ಕೊಂಡ್ಬಿಟ್ಟಿದಾರೆ. ಏನಮ್ಮ ಖುಷಿನಾ?
ಫುಲ್ ಖುಷಿ.
ಕೆನ್ನೆ ಮೇಲೆಲ್ಲ ಬರ್ಕೊಂಡಿದ್ದೀರಾ?
ಖುಷಿಗೆ.
ಖುಷಿಗೆ. ಹಾಗೆ ಪಾನಿಪುರಿ ಫ್ರೀ ಇವತ್ತು.
ಎಲ್ಲ ಫುಲ್ ಖುಷಿ ಆಗ್ತಾ ಇದೆ, ಯಾಕಂದ್ರೆ 18 ಇಯರ್ಸ್ ಆದ್ಮೇಲೆ ಕಪ್ ಗೆದ್ದಿದ್ದಾರೆ. ಫುಲ್ ಆಸಮ್, ಅದೇ ಫುಲ್ ಖುಷಿ ಆಗ್ತದೆ. ಏನ್ ಮಾಡೋದಂದ್ರೆ ಅದೇ ನಮ್ಮ ಹೋಮ್ ಅಲ್ಲಿ ಇದ್ದಿದ್ರೆ ಇನ್ನ ಫುಲ್ ಖುಷಿ ಆಗ್ತಾ ಇತ್ತು. ಇಲ್ಲೆಲ್ಲ ಪಾನಿಪುರಿ ಎಲ್ಲ ಫ್ರೀ ಕೊಡ್ತಾ ಇದಾರೆ. ಕ್ರೇಜಿ ಫ್ಯಾನ್ಸ್ ಎಲ್ಲ ಪಟಾಕಿ, cake cutting, dance, full cheer up ಮಾಡ್ತಿದಾರೆ. ಇಡೀ ಏರಿಯಾಗೆ ಫುಲ್ ಗುಲಾಬ್ ಜಾಮೂನ್ ಅಂತೆ ಅದಂತೆ ಫುಲ್ ಕೊಟ್ಟಿದ್ದಾರೆ.
ಅದೆಲ್ಲ ಅನ್ಸುತ್ತೆ. ನೋಡಿ ಇಲ್ಲಿ ಫ್ರೀ ಪಾನಿಪುರಿ ಅಂದ್ರೆ ಬರೀ ಹೆಣ್ಮಕ್ಳು ಜಾಸ್ತಿ ಇದಾರಪ್ಪ. ನೀವು ನೋಡಿ ಅಲ್ಲಿ ಬೀಳುತ್ತೆ ಕ್ಯೂ. ಅಷ್ಟು ಉದ್ದ queue.
ಯಾಕಂದ್ರೆ ತುಂಬಾ ಹೆಣ್ಮಕ್ಳು ಫ್ಯಾನ್ ಇದಾರೆ RCBಗೆ, ಅದಕ್ಕೆ ಹೆಣ್ಮಕ್ಳು ಜಾಸ್ತಿ ಇದಾರೆ.
ಪಾನಿಪುರಿ ತಿಂದಾಯ್ತಾ?
ಹಾ, ತಿಂದಾಯ್ತು, ಫುಲ್ ಚೆನ್ನಾಗಿತ್ತು.
ಇದೆ ಪಾನಿಪುರಿ ನಿಮ್ ದಿನ?
ಹಾ, ಮತ್ತೆ ಪಾನಿಪುರಿ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳ್ಬೇಕಾಗತ್ತೆ ಅವ್ರ ಫ್ರೆಂಡ್ಸ್.
5 ಪ್ಲೇಟ್ ತಿಂದ?
4 ಪ್ಲೇಟು.
ಹೌದು, ಫ್ರೀ ಕೊಡ್ತಿದ್ದಾರೆ.
ಗೊತ್ತಾನೆ?
ಹಾ, RCB win. After 18 years cup ನಮ್ದೇ.
ಖುಷಿನಾ?
RCB cup ನಮ್ದೇ.
RCB ಗೆದ್ದಿರೋದು.
ನೋಡಿ, ಅನಿಲ್ ಚಾಟ್ಸ್ ಅವರು ಎಲ್ಲ ಕೊಡ್ತಾ ಇದ್ದಾರೆ.
ಸರ್, 10 ವರ್ಷದಿಂದ ಸತತವಾಗಿ ಅವನು ಫ್ರೀ ಅನೌನ್ಸ್ಮೆಂಟ್ ಮಾಡ್ತಾನೆ ಇದ್ದಾನೆ. ನಮ್ಗೆ ಕಾತ್ರದಿಂದ ನಾವು RCB cup ಹೊಡಿಬೇಕು ಅಂತ ನಾವು ಕಾಯ್ತಾನೆ ಇದ್ವಿ. ಅದು ಸಹ ಇವತ್ತು ಖುಷಿ ಆಗ್ತಾ ಇದೆ. ಈ ಚಾಟ್ಸ್, ಅನಿಲ್ ಚಾಟ್ಸ್, ಈ ಸಮಾಜ ಸೇವೆ ಅಪ್ಪುಗೂ ಅಷ್ಟೇ, ಅಪ್ಪು ಬರ್ತಡೆಗೂ ಫ್ರೀ ಮಾಡಿರ್ತಾರೆ. ತುಂಬಾ ಖುಷಿ ಆಗ್ತಿದೆ ಇವತ್ತು RCB win ಆಗಿರೋದಕ್ಕೆ. ರಾತ್ರಿಯಿಂದನೂ ಪಟಾಕಿ ಗಿಟಾಕಿ ಎಲ್ಲ ಸಿಡಿಸಿ ಫುಲ್ ಎಂಜಾಯ್ ಮಾಡಿದ್ವಿ. ಇವತ್ತು ಈ ಒಂದು ಖುಷಿ ನೋಡಕ್ ಇನ್ನ ತುಂಬಾ ಖುಷಿ ಆಗ್ತಿದೆ ಸರ್. ಹೌದೌದು ಸರ್, ತುಂಬಾ ಖುಷಿ ಆಗ್ತದೆ ಸರ್. ಅದು ನಮ್ಮ ಅನಿಲ ಇಂಥದ್ರಲ್ಲಿ ಮುಂದೆ ಯಾವಾಗ್ಲೂ ಅನಿಲ್.
ಸರ್, ಕ್ರಿಕೆಟ್ ಒಂದೇ ಅಂತಲ್ಲ, ಅಪ್ಪು ಬರ್ತಡೇಗಿರ್ಬೋದು, ಅಪ್ಪು ಅವರ ಪುಣ್ಯಸ್ಮರಣೆಗಿರ್ಬೋದು, ಮತ್ತೆ ತುಂಬಾ ಸಾಮಾಜಿಕವಾಗಿ ಏನೇ ಒಂದು ಕಾರ್ಯಕ್ರಮ ಆಗಿದ್ರು, ಈಗ ಗಣಪತಿ ಕೂರ್ಸುವಾಗ ಅಷ್ಟೇ, ಲಾಸ್ಟ್ ಫೈನಲ್ ಒಂದ್ಸತಿ ಇದೆಲ್ಲ ಮಾಡ್ತಾ ಇರ್ತಾರೆ. ಏನಾರ ಅವ್ರು ಒಂದೊಂದ್ಸತಿ ಮಾಡ್ಬೇಕು ಅಂದಾಗ, ಅವ್ನ ಮನ್ಸಿಗಂದಾಗ ಅವ್ನ್ ಮಾಡ್ತಾನೆ. ಇವಾಗ್ಲೂನು ನಮ್ಗೆ ತಿಳಿಸಿದ್ದು ಒಂದ್ ವಾರಕ್ ಮುಂಚೆನೆ RCB cup ಗೆಲ್ಲುತ್ತೆ ಅಂತ ಇತ್ತು. ಅಂದ್ರೆ ಇಷ್ಟು ಕ್ರೇಜ್ ಇದೆ, ಕ್ರೇಜ್ ಜೊತೆಗೆ ಇದು ಬೇರೆ, ಈ ಸತಿ ಬೇರೆ 18 ಕಪ್ ಗೆದ್ದಿದ್ದಾರೆ, ತುಂಬಾ ಖುಷಿ ಆಗುತ್ತೆ. All the best, next year ಭೇಟಿ ಮಾಡೋಣ, ಪುನಃ ಕಪ್ ಗೆಲ್ಲಿ. ಈ ತರ ಬೆಂಗಳೂರವ್ರಿಗೆ ಇನ್ನೂ ಖುಷಿಯಾಗಿರ್ಲಿ, ಕಂಟಿನ್ಯೂ ಹೊಡಿಲಿ sir. All the best.
RCB ಗೆ ಕಪ್ಪು, CSK ಗೆ ಲಾಲಿಪಾಪ್. ಕಪ್ಪು, CSK ಚಪ್ಪು.
RCB ಗೆದ್ದಿದೆಲ್ಲ ಸರ್, ಅದಕ್ಕೆ ಸರ್, ಅದಕ್ಕೋಸ್ಕರ ಎಲ್ಲ ಫ್ರೀ ಇದೆ ಸರ್.
ನೋಡಿ, RCB ಗೆದ್ದಿರೋದಕ್ಕೆ ಯಾವ ರೀತಿ ವಿಜೃಂಭಣೆಯಿಂದ ಆಚರಿಸ್ಕೊಳ್ತೀರ ಅಂತೇಳಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ. ನಾನು ಇವಾಗ ಒಂದ್ ಮುಕ್ಕಾಲ್ ಗಂಟೆ ಆಯ್ತು ಬಂದ್. ಇವಾಗ 6 ಗಂಟೆ ಅಥವಾ 6:15 ಇರ್ಬೋದು. 5 ಗಂಟೆಯಿಂದ ಕೊಡ್ತಾ ಇದಾರೆ ಸಂಜೆ. ಸುಮಾರು ಆಲ್ರೆಡಿ ಒಂದು 200ರಿಂದ 300 ಜನ ಅಲ್ಲೇ ತಿಂದಿರ್ಬೋದು. ಇನ್ನೂ ಕೊಡ್ತಾ ಇದಾರೆ. ರಾತ್ರಿ 11 ಗಂಟೆ ಆದ್ರೂ ಕೊಡ್ತಾರಂತೆ. ನೋಡ್ಬೋದು ಎಷ್ಟು ಜನ ಇದಾರೆ ಅಂತ. ಈ ಕಡೆ ಒಂದ್ ಸೈಡ್ ಜೆಂಟ್ಸ್ ಇದಾರೆ, ಹುಡುಗರು ಸಮೇತ ಸೇರ್ಬಿಟ್ಟು. ಇನ್ನೊಂದ್ ಸೈಡ್ ಬಂದ್ರೆ ನಿಮಗೆ ಇಲ್ಲೆಲ್ಲ ಲೇಡೀಸ್ ಇದಾರೆ. ಇವರು ಹೀಗೆ ಯಾವಾಗ್ಲೂ ಇಂಡಿಯಾ ಗೆದ್ರು ಕೊಡ್ತಾರಂತ ಇವರು. ಅದೇ ರೀತಿಗೆ ಅಪ್ಪು ಫ್ಯಾನ್ ಅಂತೆ, ಅನಿಲ್ ಚಾಟ್ಸ್ ಅಂತೇಳಿ. ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಜನ ಬರ್ತಾನೆ ಇದಾರೆ. ಈ ರೀತಿಯಾಗಿ ವಿಜೃಂಭಣೆ ಮಾಡ್ಕೊಂತಾ ಇದಾರೆ. ಆದ್ರೆ ದೊಡ್ಡ ದೊಡ್ಡ ಹೋಟೆಲ್ನವರು, ದೊಡ್ಡ ದೊಡ್ಡ ಉದ್ಯಮಿಗಳು ಯಾರು ಕೊಡೋದಿಲ್ಲ. ಯಾವತ್ತಿದ್ರು ಬಡವ್ರನ್ನೇ ಈ ತರ ಎಲ್ಲ ಕೊಡೋದು. ವಿಡಿಯೋ ಚೆನ್ನಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.